ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಹಿಂದಿನ ಭಾಗದೊಳಗೆ ಈ ಒಂದು yatali channabasappajjನವರ ಒಂದು ವಿದ್ಯಾ, ಈ ಒಂದು yatala vidya ಕಲಿಯಾಕ ಹೋದಂಥ ಒಂದು ಕಥೆಯನ್ನು ಹೇಳಿದರು. ಮುಂದಿನ ಭಾಗದೊಳಗೆ ಆ ಕಲಿತಂಥ ವಿದ್ಯೆಯನ್ನು ಹೆಂಗೆ ಪ್ರಯೋಗ ಮಾಡಿದರು, ಎಲ್ಲೆಲ್ಲಿ ಪ್ರಯೋಗ ಮಾಡಿದರು, ಇನ್ನೂ ಯಾವ್ಯಾವ ಥರವಾಗಿ ವಿದ್ಯೆಗಳನ್ನು ಕಲ್ಕೊಂಬಂದರು, ಕಲಿತಂತಲ್ಲಿ ಅವರು ಆದಂಥ ಅನುಭವಿಸಿದಂಥ ಕಷ್ಟ, ಅವರು ಒಬ್ಬರು ಹೆಣ್ಣಾಗಿ ಆಗಿದ್ದು, ಕುರುಡಾಗಿ ಆಗಿದ್ದು ಎಲ್ಲವನ್ನು ಹೇಳ್ತಾರೆ. ಆ ವಿದ್ಯೆ ಕಲ್ತದ್ದನ್ನೆಲ್ಲ ಮಾಹಿತಿ ಕೊಡ್ತಾರೆ, ಬರ್ರಿ ಕೇಳೋನು. ಕೆಲವು ಪವಾಡಗಳು, ಕೆಲವು ಅದು ಭಾಳ ಇಂಪಾರ್ಟೆಂಟ್ ಘಟನೆಗಳನ್ನು ಹೇಳ್ತಾರೆ. ಆದಷ್ಟು ಇದನ್ನು ಪೂರ್ತಿಯಾಗಿ ಕೇಳ್ರಿ, ಅದ್ರ ಬಗ್ಗೆ ಮಹತ್ವ, ಇದ್ರ ಬಗ್ಗೆ ಅರ್ಥ ತಿಳಿತೈತಿ. ಹಾಂ
ಅದಕ್ಕೆ ಇವರು ಕುರುಡರಾಗಿ ನಟಿಸ್ತಿರ್ತಾರ ನೋಡ್ರಿ.
ಹ್ಞೂ ರೀ.
ಕುರುಡರಾಗಿ ನಟಿಸಿ ಅಲ್ಲಿ ಭಿಕ್ಷೆ ಬೇಡ್ತಿರ್ತಾರ. ಒಂದು ಸಾಲಿ ಒಳಗ ವಿದ್ಯೆ ಹೇಳ್ತಿರ್ತಾರ ಗುರುಗಳಲ್ಲಿ.
ಹ್ಞೂ ರೀ.
ಅವಾಗ ಇವ್ರಿಗೆ ಗೊತ್ತಾಗತೈತಿ, ಇಲ್ಲಿ ಮೋಡಿಕಾರರ ಭಾನಾಮತಿ ವಿದ್ಯೆ ತಿಳಿಸ್ಕೊಡಕತ್ತಾರ, ಅದಕ್ಕೆ ನಾ ಇದು ಬಿಡಬಾರ್ದು, ಕಲಿಬೇಕು ಅಂತ ಅವರು ಅಲ್ಲೇ ಕುಂದಿರ್ತಾರ.
ಯಾರ್ರೀ ಇದು ಚನ್ನಬಸಪ್ಪದ?
ಇವರ ಚನ್ನಬಸಪ್ಪದವರು ಆ ಸಾಲಿ ಒಳಗ.
ಅಲ್ಲಿ ಒಬ್ಬರು ಕಲ್ಸೋರು ಸಿಗ್ತಾರನ ಅವ್ರಿಗೆ ರೀ?
ಹಾ, ಆ ಊರ ಅದ ರೀ ಇದು ಮೋಡಿಕಾರ ವಿದ್ಯೆ ಊರ ಅದು ಮೋಡಿ ವಿದ್ಯೆನ ಇವ್ರು.
ಆ ಊರ. ಹಾಂ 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 ಹ್ಞೂ ರೀ. ಆ ಊರು ಸದ್ಯ ನಿಮಗೆ ನೆನಪಾಗ್ತಿಲ್ಲ ರೀ.
ಹಾ, ಊರ್ ನಮಗೆ ನೆನಪಾಗಲ್ದು.
ಹಾಂ, ರೈಟ್ ರೀ. ಇದೆಲ್ಲ ಅಲ್ಲೇ ಬಂಗಾಲಿ ಒಳಗೆ ರೀ.
ಹೌದು, ಆ ಬಂಗಾರದೊಳಗ ಇವ್ರಿಗೆ ಈ ಕುಂತಿದ್ ನೋಡಿ ಸಂಶಯ ಬರ್ತೈತೆ ಅವ್ರ ಗುರುಗಳಿಗೆ, ಯಾಕೆ ಇಲ್ಲೇ ಕೂತಿದ್ದ ಅಂತೇಳಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಇಲ್ಲಪ್ಪ, ನಾನು ಕುರುಡ, ಭಿಕ್ಷಾ ಬೇಡಿ ಇಲ್ಲಿ ಅಟ ವಸತಿ, ನಾನು ರಾತ್ರಿ ಅಟ ಕಾಲ ಕಳ್ಯಾಕ ಇಲ್ಲಿ ಕುಂದಿರ್ತೀನಿ
ಹ್ಞೂ ರೀ. ಹ್ಞೂ ರೀ.
ಅನ್ಕೊಳ್ಳಿ. ಅವಾಗ ಏನ್ ಮಾಡ್ತಾರ ಅವ್ರು, ಕನ್ಫರ್ಮ್ ಆಗ್ಬೇಕ್ರಲ್ಲ, ಅವಾಗ ಊಟ ಕೊಡ್ತಾರ, ಭಿಕ್ಷಾ
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಏನ್ ಕೊಡ್ತಾರ, ತಾಟ್ನೊಳಗ ಒಂದ್ ಆಕಳ ಸಗಣಿ ಕೊಡ್ತಾರ ಅವ್ರು.
ಹ್ಞೂ ಹ್ಞೂ ರೀ.
ಆಕಳ ಸಗಣಿ.
ಆ ಗುರುಗಳು ರೀ, ಬಂಗಾಲಿ ಒಳಗಿದ್ದ ಗುರುಗಳು ರೀ.
ಹಾ, ಇವ್ರಿಗೆ ಕನ್ಫರ್ಮ್ ಆಗ್ಬೇಕ್ರಲ್ಲ, ಅವ್ರನ್ನ ಗೊತ್ತಾಗತ್ತ.
ಹಾಂ ರೀ. ಕಲ್ಯಾಕ ಬಂದ ನಿನ್ನಿಲ್ಲಿ ಅನ್ನುವಂಥ ಪರೀಕ್ಷೆ ಮಾಡಿದ್ರು ಅವ್ರು.
ಹಾ ಹಾ, ಪರೀಕ್ಷೆ ಮಾಡಕ್ಕ ಅದನ್ನ ತುತ್ತು ಮಾಡಿ ಅದನ್ನ ಬಾಯಾಗ ಇಟ್ಕೊಳಕ್ ಹೋಗ್ತಾರ, ತಡಿ ಅಂತಾರ ಅವ್ರು.
ಹ್ಞೂ ಹ್ಞೂ ರೀ.
ಇಲ್ಲ, ನೀ ಸ ಕರೆ ಹೇಳ್ತಿದ್ದಿ, ನೀ ಕುರುಡಿದ್ದಿದ್ದ ಕರೆ, ನಿನಗೆ ಇರಪ್ಪ, ಇಲ್ಲ ಸ್ವಚ್ಛ ಮಾಡ್ಕೊಂಡಿರಪ್ಪ ಅಂತೇಳಿ ಅವ್ರ ಸಾಲಿ ಒಳಗೆ ಇಡಕ್ ಕೊಡ್ತಾರ.
ಹ್ಞೂ ರೀ. ಹ್ಞೂ ರೀ. ಹ್ಞೂ
ದಿನಂಪ್ರತಿ ಹುಡುಗರಿಗೆ ಅವ್ರು ಹೇಳ್ತಿರ್ತಾರ, ಇವ್ರು ಹೊರಗೆ ನಿಂತ್ಕೊಂಡು ಕಿವಿಗೊಟ್ಟು ಕೇಳ್ತಿರ್ತಾರ.
ಹ್ಞೂ ರೀ. ಹ್ಞೂ ರೀ.
ಹಿಂಗ ನಡೀತೈತಿ. ಒಂದು ವಿಷಯ ಏನಾಗ್ತೈತಿ, ಅವ್ರ ಗುರುಗಳು ಅವ್ರ ತಮ್ಮ ಸಹಪಾಠಿಗಳು, ಈಗೇನು ವಿದ್ಯೆ ಕಲಿಸುವಂತ ಗುರುಗಳು ಬೇರೆ ಊರ್ಲಿಂದ ಅವ್ರ ಸಹಪಾಠಿಗಳು, ಅವರು ಮೋಡಿಕೆಯವ್ರ ವಿದ್ಯೆ ಬಲ್ಲವರು, ಇವ್ರ ಕಡೆ ಬರ್ತಾರ.
ಹಾಂ ರೀ. ಹ್ಞೂ ರೀ.
ಆ ಶಾಲಿಯೊಳಗ ಇಬ್ರು ಆತ್ಮೀಯತೆಯಿಂದ ಮಾತಾಡ್ತಾರ.
ಹ್ಞೂ ರೀ. ಹ್ಞೂ ರೀ.
ಮಾತಾಡ್ಕೊಂಡು ಅದ ಏನೈತಿ, ಒಂದು ಉಪಾಯ ಒಂದು ಪ್ಲಾನಿಂಗ್ ಮಾಡ್ಕೊಂಡು ಇವರು ಪ್ರಯಾಣಕ್ಕೆ ಹೋಗ್ಬೇಕಾಗಿರ್ತೈತಿ, ಯಾರು ಗುರುಗಳು ಬೇರೆ ಕಡೆ, ಅವ್ರು ಗೆಳೆತನ ಇದ್ದಂತ ಊರೊಳಗ.
ಗುರು. ಹಾಂ ಹಾಂ ರೀ. ಹಾಂ ರೀ. ಹಾಂ ರೀ.
ಅದಕ್ಕೆ ಇವಂಗ ಚನ್ನಬಸಪ್ಪಜ್ಜಗ ಏನ್ ಮಾಡ್ತಾರ, ನೀನ್ ಇಲ್ಲೇ ನೋಡ್ಕೊಂಡು ಹೋಗಪ್ಪ, ಕಸ ಪಸ ಸ್ವಚ್ಛ ಹುಡ್ಕೊಂತ ಇಲ್ಲೇ ಇರಪ್ಪ ಅಂತ ಬಿಟ್ಟು ಹೋಗ್ಬಿಡ್ತಾರ ನೋಡ್ರಿ.
ಹ್ಞೂ ರೀ.
ತಿಳಿ ಎಲ್ಲ ಅವಂಗ ಕೊಡ್ತಾರ.
ಹಾಂ ಹಾಂ ರೀ.
ಇದ ಸಮಯ ಕಾಯ್ತಿರ್ತಾನ.
ಅಜ್ಜಾರ್ ರೀ ಚನ್ನಬಸಪ್ಪಜ್ಜ.
ಅಷ್ಟಾದ್ರೂ ಎಷ್ಟು ವಯಸ್ಸು ಮೀರಿ ಹೋಗ್ಬಿಟ್ಟೈತಿ. ಹಾ, ಹೌದು, ಹದಿನಾಲ್ಕು ಹದಿನಾರು ವರ್ಷ ಮಟ್ಟ ಅಲ್ಲೇ ಇದ್ರು.
ಹಾಂ ಹಾಂ, ಅಲ್ಲಿ ಭಾಳ ವರ್ಷ ಮಟ್ಟ ಅಲ್ಲೇ ಇದ್ದರು ಅವ್ರು ರೀ. ಹಾಂ ರೀ. ಹ್ಞೂ ರೀ.
ಇದ ಸಮಯ ಕಾಯ್ತೈತಿ. ಅವ್ರು ಯಾವಾಗ ಹೋದ್ರು ಹ್ಮ್ ಕಿಲಿ ತೆಗೆದು ಒಳಗೆಲ್ಲ ಗ್ರಂಥ ನೋಡ್ತಾರ.
ಹ್ಞೂ ರೀ. ಹಾಂ, ಅಲ್ಲೊಂದು ಗ್ರಂಥ ಶಕ್ತಿ ಇತ್ತು ಒಂದು.
ಹೌದು, ಮತ್ತೆ ಗ್ರಂಥ ಆಧಾರಿತವಾಗಿ ಹೇಳ್ತಿದ್ದಲ್ಲ ಈ ಪಾಠ ಮಾಡುವಂತ ಗುರುಗಳು.
ಹ್ಞೂ ರೀ.
ಮತ್ತ ಅವು ಬುಕ್ ನೋಡೇ ವಿದ್ಯಾಭ್ಯಾಸ ಹೇಳ್ಕೊಡ್ಬೇಕಲ್ಲ.
ಗ್ರಂಥ. ಹ್ಞೂ ರೀ. ಹ್ಞೂ ರೀ. ಅವ್ರಿಗೆ ಆ ಟೈಮ್ ಅವಾಗ ಕೂಡಿ ಬಂತು ರೀ.
ಹಾ, ಕೂಡಿ ಬಂತು. ಅವಾಗ ನೋಡ್ತಾರ, ಇದನ್ನ ನಾನು ನಮ್ಮೂರ್ಗೆ ಒಯ್ಬೇಕು, ಇಲ್ಲಿಂದ ನಮ್ಗೆ ಕಲಿಯಾಕ ಕೊಡುದಿಲ್ಲ.
ಹ್ಞೂ ರೀ. ಹೌದು ರೀ.
ಒಂದ್ ಮನಸ್ಸು ಹೇಳ್ತೈತಿ, ಇನ್ನೊಂದ್ ಮನಸ್ಸು ಏನ್ ಹೇಳ್ತೈತಿ, ನೀ ಕಳು ಮಾಡ್ತಿದ್ದಪ್ಪ, ಗುರುದ್ರೋಹಕ್ಕ ನೀ ಒಳಗಾಗ್ತೈತಿ, ನೀನು ಕರ್ಮದ ಕೆಲಸ ಮಾಡಾಕತ್ತಿದ ಅಂತ ಒಂದ್ ಮನಸ್ಸು ಹೇಳ್ತೈತಿ.
ಹ್ಞೂ. ಹ್ಞೂ. ಒಯ್ಬಾರ್ದು. ಹ್ಞೂ.
ಬಟ್ ಇನ್ನೊಂದ್ ಮನಸ್ಸು, ನನ್ನ ಜೀವನ ಇವತ್ತಿದು ಕಳ್ಕೊಂಡ್ರಪ್ಪ ಅಂತಂದ್ರ ನಾನೇನು ಉದ್ದೇಶ ಇಟ್ಕೊಂಡು ನಾ ಜೀವನ ಸಾಗ್ಸಾಕ್ ಬಂದೀನಿ ಅದನ್ನು ಕಳ್ಕೊಂತೀನಲ್ಲ. ನಾನು ಮಾಡತಕ್ಕಂಥ ಕೆಲಸ ಸಮಾಜಮುಖಿ ಆಗೈತಿ, ನಾ ಇದನ್ನು ಕಲ್ತು ಸಮಾಜಕ್ಕೆ ಒಳ್ಳೇದು ಮಾಡ್ತೇನೆ, ಇದು ಸರಿ ಐತಿ ಅಂತೇಳಿ ಎರಡು ಮನಸ್ಸು ತರ್ಕ ವಿತರ್ಕ ಮಾಡಿಕೊಂಡು ಕೊನೆಗೆ ಒಂದ್ ನಿರ್ಧಾರ ಬರ್ತಾರ.
ಹಾಂ. ಮಾಡ್ತೀರಿ. ನೀವೊಂದು ನಿರ್ಧಾರ ಮಾಡ್ಕೊಂಡು.
ಬುಕ್ಕ ತಗೊಂಡು ಇಲ್ಲಿ betageri ಬರ್ತಾರ ನೋಡ್ರಿ.
ಹ್ಞೂ ರೀ. ಹಾಂ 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 ರೀ.
betageri ಬಂದ ಇಲ್ಲಿ ಯೋಗ ಸಾಧನೆ ಮಾಡಕ್ ಚಾಲು ಮಾಡ್ತಾರೆ.
ಹಾಂ ಹಾಂ
ಏ,
ತಪ್ಪ ಎಲ್ಲ ಕಂಪ್ಲೀಟ್ ಸಿಕ್ತು ನಿನಗೆ.
ಅಲ್ಲಿಂದ ಅವರು ವಿದ್ಯಾದ ಒಂದು ಬುನಾದಿ ಹಾಕೊಂಡು ಈ ಗ್ರಂಥ ಯಾತಾಳಿ ಯೋ ಏನೋ ಮೋಡಿಕಾರ ವಿದ್ಯಾನ ಕಲ್ಕೊಂಡ್ ಹೋಗ್ತಾರೆ. ಒಂದು ಕತಿ ಜಗ್ಗ ಐತ್ರಿ, ಹೇಳ್ಕೊಂಡ್ ಕುಂದ್ರ ಭಾಳ ತಾಸ ಎರಡು ತಾಸ ಆಗತ್ತದ.
ಹಾಂ ಹಾಂ. ಇಂಥ ವಿದ್ಯೆ ಕಲ್ತಿಂದ ರೀ ಈ ಅಜ್ಜವರು ಕೆಲವೊಂದಿಷ್ಟು ಏನಾದರೂ ಏನೇನು ಮಾಡಿದಂಥ ಸಾಧನೆಗಳು, ಕೆಲವೊಂದು ಒಳಿತುಗಳನ್ನು ಮಾಡಿದ್ದು ಹಿಸ್ಟ್ರಿ ಒಳಗಿದ್ದು ಹೇಳ್ರಲ್ಲ ನೀವು.
ಹ್ಮ್ ಇಷ್ಟ್ರೊಳಗ ಸಾಕಷ್ಟು ಅದ ಬಿಡ್ರಿ ಅವ್ರಿಗೆ.
ಹೇಳ್ರಲ್ಲ ಒಂದು ನಾಲ್ಕು ಹಾಡು.
ಏನ್ರಿ ಮನೆಯೊಳಗ ಈ ಒಂದು ಪ್ರದೇಶದೊಳಗ ಹ್ಮ್, ಊರೊಳಗ ಮನುಷ್ಯರಿಗೆ ಬಡದಂತ ದೆವ್ವಗಳನ್ನ ಬಿಡಿಸಿ ಅವನ್ನ ಕರ್ಕೊಂಬಂದು ಇಲ್ಲಿ ಅವ್ರು ನೇಯಾಕ್ ಹಚ್ಚಿದ್ದು ಉದಾಹರಣೆಗಳು ಅದಾವ ಸಾಕಷ್ಟು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ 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 ರೀ.
ಕುಣಿ ಮಗ್ಗ ಆಮೇಲೆ ಕೈ ಮಗ್ಗ ಇದು ನೋಡ್ರಿ, ಕಂಚಿ ಮಡಿ ಸೀರೆ ಅಂತಿದ್ರು ಅವು.
ಹ್ಞೂ. ಆವಾಗಿನ ಕಾಲಕ್ಕೆ ಇದ್ದು ರೀ. ಹ್ಞೂ ರೀ.
ಆ ದೆವ್ವಗಳಿಂದ ಸೀರೆಗಳನ್ನ ನಯಿಸಿ ಅವು ಕೆಲಸ ಕೊಟ್ಟು ಅವು ಹಂಗ ಇದ್ರಪ್ಪ ಅಂದ್ರೆ ಮತ್ತೆ ಇನ್ನೊಬ್ರು ಬಡ್ಕೊತಾವಲ್ಲ ಅವು.
ಹ್ಞೂ ರೀ. ಹಾಂ ಹಾಂ ರೀ.
ಅವಕ್ಕೂ ಎಲ್ಲಿ ಹೋಗ್ಲಾರ್ದಂಗ ಕೆಲಸ ಕೊಟ್ಟು ಆ ದೆವ್ವದ ಕಡೆಯಿಂದ ಕೆಲಸ ತಗೊಂಡು ಅವ್ರದ್ದು ವಿದ್ಯೆ ಅವ್ರದ್ದು ವಿದ್ಯೆ ಎಷ್ಟೊಂದು ಅಗಾಧವಾಗಿತ್ತು ಅಂತ ವಿಚಾರ ಮಾಡ್ಬೇಕು ಏನ್ರಿ.
ಹಾಂ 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 ರೀ.
ಆಮೇಲೆ ಪೀಡ ಪಿಸಾಚಿ ಆಮೇಲೆ ಕಷ್ಟ ನೋವು ಜ್ವರ ಇವೆಲ್ಲ ಚನ್ನಬಸಪ್ಪನ ಕಡೆ ಬರೋರು, ಯಾರು ದವಾಖಾನೆ ಹೋಗ್ತಿದ್ದಿಲ್ಲ.
ಆರಾಮಾಗ್ತಿದ್ದರು ಅವರೆಲ್ಲರೂ ರೀ.
ಹಾ, ಮತ್ತೆ ಅಲ್ಲಿ ಎಲ್ಲ ಪಾರಂಗತರ ಆಗ್ಬಿಡ್ತಿದ್ರು ಅವ್ರು.
ಹ್ಞೂ. ಅಂಥ ವಿದ್ಯೆನ ಇಲ್ಲೆಲ್ಲ ಪ್ರಯೋಗ ಮಾಡಿ ಜನರನ್ನು ಒಳ್ಳೆಯ ದಾರಿಗೆ.
ಹಾ, ಪರಿಪೂರ್ಣವಾಗಿ. ಹಾ, ಹ್ಮ್ ಯಾವುದೇ ಕಾರಣಕ್ಕೂ ಈ ಒಂದು ವಿದ್ಯೆಯಿಂದ ನಾನು ಯಾವುದೇ ವಿಚಾರಕ್ಕ ಏನಪ್ಪಾ ಅಂತಂದ್ರೆ ಹ್ಮ್ ಯಾರಿಗೆ ಮೋಸ ಮಾಡಿ ಗಳಿಸೋದಾಗ್ಲಿ, ತನ್ನ ಒಂದು ಸ್ವಾರ್ಥಕ್ಕಾಗಿ ಭೋಗ ಜೀವನಕ್ಕಾಗಿ ಏನೋ ಹಾ ಬಳಸಿಲ್ಲ.
ಹ್ಞೂ ರೀ. ಬಳಸೋದಾಗಲಿ ಬಳಸಿಲ್ಲ ರೀ.
ಯಾವ್ದು ಏನಿದ್ರು ಪರೋಪಕಾರದ ಜೀವನವಾಗಿ ಆ ಪರಮಾತ್ಮನ ಒಳ್ಳೇದಕ್ಕಾಗಿ ಅವ ಏನ್ ಹೇಳ್ಕೊಟ್ಟಾನೋ ಅದೇ ರೀತಿಯಾಗಿ ಜನರು ಸಾಕಷ್ಟು ಒಳ್ಳೇದು ಮಾಡ್ತಾರೆ.
ಹ್ಞೂ ರೀ. ಹ್ಞೂ ರೀ. ನೊಂದವರಿಗೆ ರೀ. ಹ್ಞೂ. ಹ್ಞೂ ರೀ.
ಏನ್ ಪೀಡ ಪಿಸಾಚಿ ಬಂದ್ರು ಮನೆಗೆ ಹೋಗಿ ಅದೆಲ್ಲ ಪರಿಹಾರ ಮಾಡಿ ಹತ್ತು ಪೈಸಾ ತಗೋತಿದ್ದಿಲ್ಲ.
ಹ್ಞೂ ರೀ.
ತಿಳಿದು ಸಿರಿವಂತರಿದ್ರೆ ಕೊಡ್ತಿದ್ರು, ಆ ಕಾಣಿ ಅವ್ರಿಗೆಲ್ಲ ಕೊಡ್ತೇವೆ, ಬಡ ಜನರೇ ಆಗಲಿ ಹತ್ತು ಪೈಸಾ ಇಸ್ಕೊಂತಿದ್ದಿಲ್ಲ.
ಅವ್ರಾಗಲೇ ತಿಳಿದ್ರು, ಕಾಣಿಕೆ ಕೊಡ್ತಿದ್ರು ಗುರು. ಅವ್ರ ಮನೆಗೆ ಹೋಗಿ ಅವರಿಗೆ ಈ ಥರ ಕೆಲಸ ಪರಿಹಾರ ಮಾಡಿ ಬಂದಾರ ಅಜ್ಜಾರು.
ಹಾ, ಹೌದು ಹೌದು, ಪರಿಹಾರ ಮಾಡಿ ಬರ್ತಿದ್ರು. ಹಾ.
ಹ್ಞೂ. ಇದು ಯಾವಾಗ ನಡೆದದ್ರಿ ಇದು? ಯಾವಾಗಿನ ಒಂದು
ನಾಲ್ಕು ಐದ್ನೂರು ವರ್ಷದ ಹಿಂದೆ ನೋಡ್ರಿ.
ಇವೆಲ್ಲ ನಡೆದದ್ದು ರೀ.
ಹೌದು.
ಅಲ್ಲಿವರೆಗೆ ಇದೇ ರೀತಿ ನಡ್ಕೋತ ಬಂದೈತೆ ರೀ ಇನ್ನೂವರೆಗೆ ರೀ.
ಹಾ, ಮತ್ ಇವತ್ತಿನವರೆಗೂ ನಂಬಿ ಬಂದಂತ ಭಕ್ತರು, ಚನ್ನಬಸಪ್ಪನ್ನ ನಂಬಿ ಬಂದಂತ ಭಕ್ತರು ಮನೆಯೊಳಗೆ ದಾರಿದ್ರ ಆಗಲಿ, ಪೀಡ ಪಿಸಾಚ ಆಗಲಿ, ಏನ್ರಿ ಇಲ್ಲಿ ಬಂದು ಒಂದ್ ದಾರ ಕಟ್ಟಿಸ್ಕೊಂಡು ಹೋದ್ರಪ್ಪ ಅಂದ್ರೆ ಹಂಡ್ರೆಡ್ ಒಂದ್ ಪರ್ಸೆಂಟ್ ಅವ್ರ ಪರಿಹಾರ
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಯಾವುದೇ ಸಮಸ್ಯೆ ಇದ್ದರೂ ಆ ಪರಿಹಾರ ಆಗ್ತೈತೆ ರೀ ಈ ಕ್ಷೇತ್ರದೊಳಗೆ ರೀ.
ಆಗ್ತದೆ. ಹಾ, ಮತ್ ಇನ್ನೂ ಒಂದು ಹೇಳ್ತೇನೆ ನಿಮಗೆ ನೆನಪಾತು. ಇವರು ಕಾಲಾನಂತರದೊಳಗ ಇವ್ರ ಗ್ರಂಥಗಳು ಇಲ್ಲೇ ಇಟ್ಟು ಹೋಗಿದ್ರು.
ಹ್ಞೂ ರೀ.
ಗವಿ ಐತ್ರ ಒಳಗ, ಕೋಟಿ ಒಳಗ ಗವಿ.
ಈ ಒಂದು ಇದ್ರೊಳಗೆ ಗವಿ ಐತ್ರಿ.
ಇವ್ರ ಅಮಾವಾಸ್ಯೆಗೊಮ್ಮೆ ಒಳಗ ಹೋಗಿ ಸ್ವಲ್ಪ ಪೂಜೆ ಮಾಡಿ ಬರ್ತಾರೆ.
ಹಾಂ ಹ್ಞೂ ರೀ. ಇಲ್ಲಿ ಓಪನ್ ಆಗುವಂಥ ಇದು ಐತ್ರಿ ಇಲ್ಲಿ.
ಇಲ್ಲಿ ಐತ್ ನೋಡ್ರಿ ಗ ಬಾಗ್ಲ.
ಹ್ಞೂ ರೀ. ಇದು ಬಾಗ್ಲನನ್ರಿ ಇದು ರೀ?
ಹ್ಮ್,
ಹಾಂ ಹ್ಞೂ ರೀ.
ಅವೆಲ್ಲ ಗೊಂಬೆ ಮಾಂತ್ರಿಕ ಕೈಯೊಳಗಿರ್ತಕ್ಕಂತ ಗೊಂಬೆ.
ಹ್ಞೂ ರೀ. ಹ್ಞೂ ರೀ. ಇವು ಅಲ್ಲೊಂದು ಐತ್ರಿ, ಅಲ್ಲೊಂದು ಐತಿ, ಅಲ್ಲಿ ಅದಾವು.
ಹಾ ಹಾ, ಅಲ್ಲಿ ಅದ ನೋಡ್ರಿ ಎಡಕ ಬಲಕ.
ಹಲೋ, ಆಯ್ತ.
ಹ್ಞೂ ರೀ ಹ್ಞೂ ರೀ.
ಅವು ಮಂತ್ರ ವಿದ್ಯಾನಿಧಿ ಗೊಂಬೆ.
ಗುಡಿಂದ ಬಾ,
ಹ್ಞೂ ಹ್ಞೂ ರೀ.
ಅದರ್ಲಿಂದ ಏನೇನೋ ತಮಗ ಯಾವ ಮಂತ್ರಗಳನ್ನ ವಶೀಕರಣ ಮಾಡ್ಕೋಬೇಕು ಆ ಒಂದು ಗೊಂಬೆಯಿಂದ ಉಪಯೋಗ ಮಾಡ್ಕೋತಿದ್ರು ಅವ್ರು.
ಗುಡಿಂದ. ಹ್ಮ್.
ಹ್ಞೂ ಹ್ಞೂ.
ನಮಗೆ ಹೆಚ್ಚು ಗೊತ್ತಾಗಲ್ಲ, ಅವ್ರಿಗೆ ಗೊತ್ತವ ಆ ವಿದ್ಯೆ ಅವ್ರಿಗೆ ಗೊತ್ತಿರ್ತೈತಿ.
ಗೊತ್ತಿರ್ತಾವಲ್ಲ ರೀ, ಗೊತ್ತಿರ್ತಾವಲ್ಲ ರೀ.
ಏನ್ ಹೀಗಾಗಿ ಒಮ್ಮೆ ಏನಾಯ್ತು,
ಹ್ಞೂ ರೀ.
ಹಾ,
ಗ್ರಂಥದೊಳಗೆ ಬರ್ತೈತಿ, ಇಲ್ಲ ನನ್ ಚನ್ನಬಸಪ್ಪ ಗ್ರಂಥ ನನ್ನ ಕನಸಿನೊಳಗೆ ಬಂದಾನ, ಆ ಗ್ರಂಥಗಳನ್ನ ತಗೊಂಡು ಹೋಗೋಣ, ಅದರ್ಲಿಂದ ನಾನು ಸಮಾಜಕ್ಕೆ ಒಳ್ಳೇದು ಮಾಡ್ತೇನೆ ಅಂತೇಳಿ ಇಲ್ಲಿ ಸಮ್ ಟ್ರಸ್ಟಿ ಅವ್ರಿಗೆ ತಿಳಿಸಿ ಆ ಗ್ರಂಥ ತಗೊಂಡು, ಅಂದ್ರ ಆ ಅಜ್ಜ ಹೋಗೋ ಮುಂದೆ ಹೇಳೋಗಿದ್ದೆ ಗ್ರಂಥಗಳನ್ನ ಯಾರಿಗೂ ಕೊಡ್ಬೇಡ್ರಿ ಅಂತೇಳಿ.
ಹ್ಞೂ ರೀ. ಹ್ಞೂ ರೀ. ಅಂತೇಳಿ. ಹ್ಞೂ ರೀ. ಹ್ಞೂ ರೀ. ಹಾಂ ಹ್ಞೂ ರೀ.
ಮತ್ತೆ ಕನಸ್ನ್ಯಾಗ ಅಜ್ಜ ಬಂದಾನ ಅಂತೇಳಿ ಸಹಜ ಮತ್ತೆ ಇಲ್ಲಿ ಕಮಿಟಿ ಅವ್ರು ಒಪ್ಕೋಬೇಕಾತ.
ಹಾಂ ಹಾಂ ರೀ.
ಗ್ರಂಥ ತಗೊಂಡು ಹೊರಗೆ ಹೋಗಿ ಅಗಸಿ ಬಾಗಲ ಅಗಸಿ ಬಾಗಲ ದಾಟಿಲ್ಲ,
ಗಡಿ ಮೇಲೆ ದಾಟಿಲ್ಲ ಅವ.
ಹ್ಞೂ ರೀ.
ಹ್ಮ್.
ರಕ್ತದ ವಾಂತ್ಯಾಗ ಸತ್ತೋಗ್ಬಿಟ್ಟ.
ಹಾಂ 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 ರೀ. ಒಬ್ಬರು ಆ ಥರ ಇದನ್ನು ಮಾಡಕ್ಕೆ ಇಟ್ಕೊಂಡು ಬಂದು ಅದನ್ನು ನಿಮ್ಗೆ ಸುಳ್ಳು ಹೇಳಿ ತೊಗೊಂಡು ಹೊಂಟಿದ್ದರು ರೀ.
ತನ್ನ ದುರುದ್ದೇಶ ಇಟ್ಕೊಂಬಂದ ಅಂದ್ರೆ ಇದನ್ನ ನಾವು ತಗೊಂಡು ಹೋಗಿ ತನ್ನ ಸ್ವಾರ್ಥಕ್ಕಾಗಿ ಉಪಯೋಗ ಮಾಡ್ಕೊಳ್ಳೋನು ಅನ್ನುವಂಥದ್ದು ನೋಡ್ರಿ.
ಬಳಸ್ ಹ್ಞೂ ಹ್ಞೂ ರೀ.
ಅದು ಆತ್ಮಶುದ್ಧಿ. ಅದು ಚನ್ನಬಸಪ್ಪ ಅಂದ್ರೆ ಪವಿತ್ರ ಆದಂತ ಆತ್ಮ ಎಲ್ಲ ನೋಡ್ತಿ, ಇವತ್ತಿನವರೆಗೂ ನೋಡ್ತಿರ್ತೈತಿ.
ಹ್ಞೂ ಹ್ಞೂ ರೀ.
ನಾವು ನೀವು ಮಾತಾಡೋದನ್ನು ನೋಡ್ತಿರ್ಬೋದು ಇವತ್ತು.
ಹ್ಞೂ ರೀ.
ಯಾಕಂದ್ರೆ ಆ ಪರಿ ಹಾ
ಆ ಅಜ್ಜನವರ ಆತ್ಮ ಇಲ್ಲೇ ಐತಿ ಇನ್ನುವರೆಗೆ ಅನ್ನೋ ಒಂದು ಇದೈತ್ರಿ.
ಎಲ್ಲ ಮತ್ತೆ ಎಲ್ಲ ಈ ಬಂದಂಥವ್ರು ಎಲ್ಲಾರು ಕೇಳ್ಕೊಂಡ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ.
ಹ್ಞೂ ರೀ.
ಇವತ್ತು ನಾವು ಇಪ್ಪತ್ತೈದು ಮೂವತ್ತು ವರ್ಷ ಆತು ಇಲ್ಲಿ ಅಮಾವಾಸ್ಯೆ ಬರ್ತೀವಿ.
ಹ್ಞೂ ರೀ. ನೀವು ಇದೇ ಊರಿನವ್ರ ರೀ?
ಏನು ಹೌದು.
ಇದೇ ಊರಿನವ್ರ.
ಹ್ಞೂ ರೀ.
ಅವ್ರ ಅಪ್ಪಾರ್ ನಡ್ಕೊಂತಿದ್ರು, ಈಗ ಅತ್ತ ಮಕ್ಕಳು ನಡ್ಕೊಳಕತ್ತಾರ್ರಿ.
ಹಾ,
ಹ್ಞೂ ರೀ.
ಹಾ,
ಯಾವುದೇ ಪರಿಸ್ಥಿತಿ ಒಳಗೆ ಏನೋ ತೊಂದರೆ ತಾಪತ್ರಯ ಆದ್ರೆ ಅಮಾವಾಸ್ಯೆಗೆ ಬಂದು ಇಲ್ಲಿಗೆ ಏನಾರು ಕೇಳ್ಕೊಂಡು ಹೋದಪ್ಪ ಅಂತಂದ್ರೆ ಅದು ಎಲ್ಲ ಪರಿಹಾರ ಹೋಗುತ್ತೆ.
ಹ್ಞೂ. ಅಂಥ ಎಲ್ಲ ಈಡೇರ್ಸ್ಕೋಬೇಕಾದ್ರೆ ಯಾವ ದಿನ ಬರ್ಬೇಕು ರೀ ಇಲ್ಲಿ ಈ ಗುಡಿಗೆ ರೀ?
ಬೇಸ್ತಾರ ಐತಾರ ಬೇಕಾದಾಗ ಬರ್ರಿ ನೀವು. ಬೇಸ್ತಾರ ಗುರುವಾರ.
ಆಯ್ತಾರ ಮತ್ ಗುರುವಾರ ಬಿಟ್ರೆ ಅಮಾಸೆ.
ಹಾ.
ಅಮಾವಾಸ್ಯೆ ರೀ.
ಹ್ಮ್
ಹ್ಞೂ ರೀ. ಈ ಮೂರು ದಿನದೊಳಗೆ ಬರ್ಬೋದು ರೀ.
ಹ್ಮ್.
ಅಮಾಸೆ ದಿವಸ ಹೆಚ್ಚು ಜಾಗೃತವಾಗಿರ್ತೈತೆ ಅವ್ರ ಶಕ್ತಿ.
ಹಾಂ ಹಾಂ ರೈಟ್ ರೀ.
ಹಿಂಗಾಗಿ ಅಮಾಸೆ ದಿವಸ ಹೆಚ್ಚು
ಹೆಚ್ಚಿನ ಒಂದು ಕೆಲಸಗಳು ಈಡೇರ್ತಾವೆ ರೀ.
ಹ್ಮ್ ಇಲ್ಲಿ ನಮ್ gadaga betageri ಈ ಕಡೆ ಭಾಗದೊಳಗ ಏನೋ ಶುಭ ಕಾರ್ಯಕ್ರಮ ಆದ್ರೂ ಇಲ್ಲಿ ಕಾಯಿ ಕೊಟ್ಟು ಕಾಯಿ ಒಡಸ್ಕೊಂಡ ಮುಂದಿನ ಕೆಲಸ ಮಾಡೋದು.
ಮಾಡ್ತಾರೆ ರೀ.
ಹ್ಮ್ ಅದು ಭಕ್ತಿ, ಅವ್ರ ಮ್ಯಾಗ ಅಷ್ಟೊಂದು ಭಕ್ತಿ.
ಅತ್ ಪ್ರಸಿದ್ಧಿನೇ ಐತ್ರಿ. ಹಾಂ ಹಾಂ.
ಇವತ್ತಿನವರೆಗೂ ಮನ್ಯಾಗ ಕೂಸು ಹುಟ್ಟಿದ್ರ ಅಲ್ಲಿ ದೀಪ ಹಚ್ಚಿ ಹೋಗುದು, ಶುಭ ಕಾರ್ಯ ಆದ್ರಪ್ಪ ಅಲ್ಲಿ ಕೇಳ್ಕೊಂಡ ಹೋಗುದು.
ಹ್ಞೂ.
ಒಬ್ಬ ಸಾಮಾನ್ಯ ಮನುಷ್ಯ ಒಬ್ಬ ಯೋಗಿ ಆಗುವಂತ ಇದು ಒಂದು ಕತಿ ಬರ್ತೈತಿ.
ಹ್ಞೂ.
ಅಂದ್ರೆ ಸ್ವಾರ್ಥರಹಿತ ಸಾಧನೆ,
ಹೌದು ರೀ.
ಪರೋಪಕಾರ ಸಾಧನೆ. ಅವ್ರದ್ದು ಕಲ್ತಂತ ವಿದ್ಯೆ ತಾವಷ್ಟ ಉಪಯೋಗ ಮಾಡ್ಕೊಂಡಿದ್ರ ಇವತ್ತು betageri ಗೆ ರಾಜನಾಗಿ ಮರಿಬೋದಿತ್ತು.
ಅವ್ರೊಂದು ಸ್ವಂತಕ್ಕಾಗಿ ಯಾವ ವಿದ್ಯೆನೂ ಬಳಸಲಿಲ್ಲ ರೀ ಅವರು.
ಆ ಮತ್ತೆ ಅವರು ಮಾಡ್ಕೊಳ್ಳಿಲ್ಲ. ಅಲ್ಲಿ ಚಿಟಿಗೆ ಹಾಕಿದ್ರೆ ಆ ದೇವತೆನ ಬಂದು ಮುಂದಿಂದ್ರಕ್ಕಲ್ರಿ, ಕರೆಯಮ್ಮ ದೇವತೆ ಬಂದು ಮುಂದ್ರಿಂದ ಅಂತ ಒಂದು ಶಕ್ತಿ ಇತ್ತು ಅವರಲ್ಲಿ.
ಹ್ಞೂ. ಹೌದು ರೀ.
ಅಂದ್ರ ಮಂತ್ರ ಪ್ರೇರಿತವಾಗಿ ಅವೆಲ್ಲ ವಶೀಕರಣ ಮಾಡ್ಕೊಂಡಂತ ಶಕ್ತಿ ಅವರು. ಹಿಂಗಾಗಿ ಸ್ವಾರ್ಥಕ್ಕೆ ಬಳಸ್ಕೊಳ್ಳಲ್ಲ, ಸಮಾಜಮುಖಿಯಾಗಿ ಬಳಸ್ಕೊಂಡ್ರೆ ಇವತ್ತ ಮಟ್ಟ ದೇವರಾಗಿ ಮೆರೆಯಕತ್ತಾರ ಅವ್ರು.
ಹೌದು ರೀ. ಇವರೆಲ್ಲ ಅಜ್ಜನವ್ರ ತಲೆಮಾರಿನವ್ರನ್ರಿ? ಅರ್ಚ ಅರ್ಚಕ್ರಿ
ಹಾ, ಸೇವಾಕ ಇಲ್ಲ, ಇಲ್ಲಿ ಬರೀ
ಇಲ್ಲ ಇಲ್ಲ ಇಲ್ಲ,
ಹ್ಞೂ ರೀ.
ಸೇವಾಕ ಸೇವೆ ಮಾಡ್ತಾರೆ, ಪೂಜಾರಿಕೆ ಮಾಡುವಂಥದ್ದು.
ಹ್ಞೂ ರೀ. ಹ್ಞೂ.
ಫಸ್ಟ್ ಬಾಗ್ಲಾನ ತೆಗ್ದಿದ್ದಿಲ್ಲ ಇದು.
ಹ್ಞೂ ರೀ.
ತೆಗೆದವ್ರ ನಮ್ಮ ಅಜ್ಜರ ಬಾಗ್ಲ ಇದನ್ನ.
ಹ್ಞೂ ರೀ.
ಹಾ, ನಮ್ಮ ಲಕ್ಷ್ಮಣ ಅಜ್ಜ ಅಂತೇಳಿ ಒಬ್ರು ಇದ್ರು.
ಯಾವ ಯಾವ ಅಜ್ಜಾರು ರೀ? ಹ್ಞೂ ರೀ.
ನಮ್ಮ ಅಜ್ಜ, ನಮ್ಮ ಖಾಸ್ ಅಜ್ಜಾರ ಅವರು, ನಮ್ಮ ಅಪ್ಪರ ಅಪ್ಪಾರ ಅವ್ರು ತೆಗೆದಿದ್ರು ಇದು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ಹ್ಞೂ.
ಹ್ಮ್ ಒಂದ್ ನೂರು ವರ್ಷ ಆಗೈತೆ ನೋಡಪ್ಪ ಇದು ಬಾಗ್ಲ ತೆಗೆದು ನೂರು.
ನೀವು ಎಷ್ಟು ವರ್ಷ?
ಆಗೈತೆ.
ಹಾ,
ಹೌದು ರೀ. ಅದಕ್ಕಿಂತ ಮುಂಚೆ ಬಾಗ್ಲ ತೆಗ್ದಿದ್ದಿಲ್ಲ ರೀ ಹಂಗಂದ್ರೆ?
ಇಲ್ಲ ಇಲ್ಲ ಇಲ್ಲ, ಯಾರು ಹೆದರ್ತಿದ್ರಿ,
ಇಲ್ಲ ಇಲ್ಲ, ಬಾಗಿಲು ಪೂಜೆನೇ ಐತಿ ಕರೆ ಇದ್ರ.
ಹ್ಞೂ ರೀ.
ಹೆದರ್ತಿದ್ರಲ್ಲ
ಹೌದು ರೀ.
ಇಲ್ಲಿ ಯಾವ್ದು ಏನೇ ಇವೆಲ್ಲ ನೋಡಿದ್ರಿ, ಇವ ನಾನಾ ಕರ ಇದ್ದ ಇದಾದ ಒಳಗಿದೆ ಗೋಡಿ ಒಳಗ
ಹಾಂ ರೀ. ಒಂದೊಂದು ಅಗಾಧ ಶಕ್ತಿ ಐತ್ರಿ, ವಿಶೇಷ ಶಕ್ತಿ ಐತ್ರಿ.
ಅವರು. ಆಯ್ತು,
ನಾನಾ ಕಾರದ ಈ ಗೋಡೆ ಇವೆಲ್ಲ ಏಕಾಏಕಿ ನಿಂತ ಕಾಲ ಒಬ್ಬ ಮಾಡಿಸ್ತೀನಿ ಅಂತ ಬಂದ ಅವ, ಚಲೋನ ಆಗ್ಬಿಡ್ತು, ತಾನ ಮಾಡಿಸಿ ಹೋಗ್ಬಿಟ್ಟವ.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಹ್ಮ್.
ಏನ್ ಕೇಳ್ಕೊತಾರ ಎಲ್ಲ ಒಳ್ಳೆ ಉದ್ದೇಶ ಇಟ್ಕೊಂಡು ಏನ್ ಭಕ್ತಿಯಿಂದ ಬೇಡಿಕೊಡ್ತಾರೆ ಎಲ್ಲ ಸಕ್ಸಸ್.
ಆಗ್ತೈತೆ ರೀ. ಓಕೆ. ಯಾತಾಳಿ ಚನ್ನಬಸಪ್ಪಜ್ಜನವರ ವಿದ್ಯೆ ಕಲ್ತು ಬಂದಂಥದ್ದು, ಕೆಲವು ಪ್ರಯೋಗ ಮಾಡಿದ್ದು ಯಶಸ್ವಿ ಕಂಡು ಇದರ ಭಾಗದಾಗ ಕೇಳಿದ್ವಿ. ಮುಂದಿನ ಭಾಗದೊಳಗೆ ಇನ್ನೂ ಇದಕ್ಕಿಂತ ಹೆಚ್ಚಿನ ಒಂದು ಘಟನೆ ನಡೆದದ್ದು, ಇನ್ನೂ ಒಂದು ಹೆಚ್ಚಿನ ಒಂದು ಸತ್ಯ ಸತ್ಯತೆ ನಡೆದಂಥದ್ದು, ಪವಾಡಗಳನ್ನು ನಡೆದಂಥದ್ದು, ಇದಕ್ಕೆ ಒಂದು ಇನ್ನೂ ಅಷ್ಟು ಹೆಚ್ಚಿನ ಒಂದು ಮಾಹಿತಿ ಮುಂದಿನ ಭಾಗದೊಳಗೆ ಹೇಳ್ತಾರೆ. ಅಲ್ಲಿವರೆಗೆ ಈ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೆ ಧನ್ಯವಾದಗಳು.